ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ ನೂರ ಎಪ್ಪತ್ತಾರು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಸಿಲಿಂಡರ್ನ ಪಾದದ ವ್ಯಾಸವನ್ನು ಕಂಡುಹಿಡಿಯಿರಿ. ನೇರ ವೃತ್ತಪಾದ ಸಿಲಿಂಡರ್ನ ಎತ್ತರವನ್ನು ಕೊಟ್ಟಿದ್ದಾರೆ, ಅಂದರೆ ಹೆಚ್ ಅಂತ ತಗೊಳ್ತೀವಿ ಎತ್ತರವನ್ನು ಹದಿನಾಲ್ಕು ಸೆಂಟಿಮೀಟರ್. ಅದರ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಎಲ್ ಎಸ್ ಎ ಅಂತ ತಗೊಳ್ತೀವಿ, ನೂರ ಎಪ್ಪತ್ತ ಆರು ಸೆಂಟಿಮೀಟರ್ ಸ್ಕ್ವೇರ್. ಸಿಲಿಂಡರ್ನ ಪಾದದ ವ್ಯಾಸವನ್ನು ಕಂಡುಹಿಡಿಬೇಕು. ಸಿಲಿಂಡರ್ನ ಪಾದದ ವ್ಯಾಸ ಅಂದರೆ ಡಿಯನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗತ್ತೆ ಮಕ್ಕಳೇ. ಪರಿಹಾರವನ್ನು ನೋಡೋಣ ಮಕ್ಕಳೇ. ಎತ್ತರ ಹದಿನಾಲ್ಕು ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟು? ನೂರ ಎಪ್ಪತ್ತಾರು ಸೆಂಟಿಮೀಟರ್ ಸ್ಕ್ವೇರ್. ವಕ್ರ ಮೇಲ್ಮೈ ವಿಸ್ತೀರ್ಣಕ್ಕೆ ನಮಗೆ ಸೂತ್ರ ಗೊತ್ತು. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ಗೆ ಸಮ. ವಕ್ರ ಮೇಲ್ಮೈ ವಿಸ್ತೀರ್ಣದ ಅಳತೆಯನ್ನು ಕೊಟ್ಟಿದ್ದಾರೆ ನೂರ ಎಪ್ಪತ್ತಾರು ಅಂತ ಹಾಕೊಳ್ಳಿ. Is equal to two ಹಾಗೆ ಬರ್ಕೊಂಡಿದ್ದೀನಿ, ಇಂಟು ಪೈ ಅಂದರೆ ಇಪ್ಪತ್ತೆರಡು ಬೈ ಏಳು, ಇದು ಸ್ಟ್ಯಾಂಡರ್ಡ್ ವ್ಯಾಲ್ಯೂ ಮಕ್ಕಳೇ, ಇದನ್ನು ನೆನ್ಪಿಟ್ಕೊಂಡಿರಬೇಕು. ಇಂಟು ಆರ್ ಅಂದರೆ ನಾವು ಕಂಡುಹಿಡಿಬೇಕಾಗತ್ತೆ. ಇಲ್ಲಿ ನೋಡಿ, ಪಾದದ ವ್ಯಾಸವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ವ್ಯಾಸ ಅಂದರೆ ಡಿ, ಡಿ ಬರಬೇಕು ಅಂದರೆ ನಮಗೆ ಆರ್ ಗೊತ್ತಿರಬೇಕು. ಡಿ ತ್ರಿಜ್ಯದ ಎರಡರಷ್ಟಿರುತ್ತೆ. ಹಾಗಾದರೆ ತ್ರಿಜ್ಯ ಆರ್ ಗೊತ್ತಾದರೆ ವ್ಯಾಸವನ್ನು ಹೇಳ್ಬೋದು. ಎಚ್ ಅಂದರೆ ಹದಿನಾಲ್ಕು, ಸರಿನಾ ಮಕ್ಕಳ? ಇಲ್ಲಿ ನೂರ ಎಪ್ಪತ್ತಾರು is equal to ಎರಡು ಇಂಟು ಇಪ್ಪತ್ತೆರಡು ಬೈ ಏಳು ಇಂಟು ಆರ್ ಇಂಟು ಹದಿನಾಲ್ಕು. ನೋಡಿ, ಏಳರಿಂದ ಹದಿನಾಲ್ಕನ್ನು ಡಿವೈಡ್ ಮಾಡ್ತೀವಿ, ಎರಡು ಆವರ್ತಿ ಹೋಗುತ್ತೆ, ಸರಿನಾ? ಎರಡು ಇಂಟು ಇಪ್ಪತ್ತೆರಡು ಇಂಟು ಎರಡು, ಇವು ಮೂರೂ ಕೂಡ ಆರು ಪಕ್ಕದಲ್ಲಿ ಏನು ಮಾಡ್ತಾ ಇದೆ? ಗುಣಿಸ್ತಾ ಇದೆ. Two into twenty two into this two, ಮೂರು ಕೂಡ ಗುಣಿಸ್ತಾ ಇದೆ. ನೂರ ಎಪ್ಪತ್ತಾರರ ಕಡೆ ಕಳಿಸಿದ್ರೆ ಬಾಗ್ಸುತ್ತೆ. ಅದನ್ನು ಬರ್ಕೊಂಡಿದ್ದೀನಿ ನೋಡಿ ಮಕ್ಕಳೇ, ನೂರ ಎಪ್ಪತ್ತಾರು ಡಿವೈಡ್ ಬೈ ಎರಡು ಇಂಟು ಇಪ್ಪತ್ತೆರಡು ಇಂಟು ಎರಡು. ಇಲ್ಲಿ ಒಂದೊಂದರಿಂದನೇ ಕ್ಯಾನ್ಸಲ್ ಮಾಡ್ತಾ ಹೋಗೋಣ ಮಕ್ಕಳೇ. ಈ ಎರಡರಿಂದ ಕ್ಯಾನ್ಸಲ್ ಮಾಡಿದ್ರೆ ಅಂದರೆ ಇಪ್ಪತ್ತ ಎರಡು. ಇಲ್ಲಿ ನೋಡಿ, ಎರಡರಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಎರಡರಿಂದ ಹದಿನೇಳನ್ನ ಕ್ಯಾನ್ಸಲ್ ಮಾಡೋದು ಹೇಗೆ? ಎರಡು ಎಂಟ್ಲ ಹದಿನಾರು, ಒಂದು ಉಳೀತು, ಹದಿನಾರು ಆಯಿತು. ಎರಡು ಎಂಟ್ಲ ಹದಿನಾರು, ಎಂಬತ್ತೆಂಟು ಬಂತ ಮಕ್ಕಳ. ಮತ್ತೆ ಈ ಎರಡರಿಂದ ಕ್ಯಾನ್ಸಲ್ ಮಾಡಿದ್ದಾರೆ ನೋಡಿ. ಈ ಎರಡರಿಂದ ಎಂಬತ್ತೆಂಟನ್ನು ಕ್ಯಾನ್ಸಲ್ ಮಾಡಿದ್ರೆ ಎರಡು ನಾಲ್ಕಲ ಎಂಟು, ಎರಡು ನಾಲ್ಕಲ ಎಂಟು, ನಲ್ವತ್ನಾಲ್ಕು ಬಂತಾ? ಈ ನಲವತ್ನಾಲ್ಕನ್ನು ಇಪ್ಪತ್ತೆರಡರಿಂದ ಕ್ಯಾನ್ಸಲ್ ಮಾಡಿದ್ದಾರೆ. ಇಪ್ಪತ್ತೆರಡು ಎರಡಲ ನಲವತ್ತ ನಾಲ್ಕು. ಈ ರೀತಿ ಡಿವೈಡ್ ಮಾಡಿದ್ದಾರೆ. ಉತ್ತರ ಎಷ್ಟು ಬಂತು ಮಕ್ಕಳೇ? ಎರಡು ಬಂತು. ಆರ್ ವ್ಯಾಲ್ಯೂ ಎರಡು. ಪಾದದ ವ್ಯಾಸವನ್ನು ಅವ್ರು ಕೇಳಿರೋದು. ವ್ಯಾಸ ಏನಾಗಿರುತ್ತೆ ಮಕ್ಕಳೇ? ತ್ರಿಜ್ಯದ ಎರಡರಷ್ಟಿರುತ್ತೆ. ತ್ರಿಜ್ಯ ಆರು, ತ್ರಿಜ್ಯದ ಎರಡರಷ್ಟು ಅಂದರೆ ಎರಡು ಆರು ಆಗುತ್ತೆ. ಎರಡು ಇಂಟು ಆರ್ ವ್ಯಾಲ್ಯೂ ಎರಡನ್ನು ಹಾಕಿ ಎರಡೆರಡ ನಾಲ್ಕು ಸೆಂಟಿಮೀಟರ್ ಅನ್ನೋದು ಅವ್ರು ಕೇಳಿರುವಂತಹ ಸಿಲಿಂಡರ್ನ ಪಾದದ ವ್ಯಾಸ ಆಗಿರುತ್ತೆ.